ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ ಸರ್, ಸೂಪರ್, ನೋಡ್ಬೋದು.
ಸಿನಿಮಾ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ ಸಿನಿಮಾ. ಲಾಸ್ಟ್ ಸ್ಕ್ರೀನ್ ನೋಡಿ ಎಂಟ್ರಿ ಮಾತ್ರ ಸೂಪರ್.
ಚೆನ್ನಾಗಿದೆ.
ಸರ್ ಚೆನ್ನಾಗಿದೆ, ಸೂಪರ್ ಆಗಿದೆ,
ಸೂಪರ್ ಆಗಿದೆ, ಸೂಪ್ ಸಖತ್ತಾಗಿದೆ.
Super super super
super ಆಗಿದೆ,
ಸೂಪರ್ ಆಗಿದೆ, ಸೂಪರ್ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್
ಸೂಪರ್ ಆಗೈತೆ ಫಿಲಮ್.
ಸೂಪರ್ ಸೂಪರ್
ಚೆನ್ನಾಗಿದೆ ಮೂವಿ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ನೋಡ್ಬೋದು, ಒಳ್ಳೆ ಮೂವಿ, ಸೂಪರ್ ಆಗೈತೆ.
ಸೂಪರ್ ಆಗಿದೆ, ಸೂಪರ್ ಆಗಿತ್ತು ಬ್ರೋ, ಸಕ್ಕತ್ತಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ದೊಡ್ಡ ಮನೆ ದೊಡ್ಡ ಮನೆ ಬೇಡ.
ಚೆನ್ನಾಗಿದೆ, ಸೂಪರ್.
ಸೆಕೆಂಡ್ ಹಾಫ್ಗೆ ಫಸ್ಟ್ ಹಾಫ್ ಮ್ಯಾಚ್ ಮಾಡಿದ್ದಾರೆ ನೀಟಾಗಿ, ಚೆನ್ನಾಗಿದೆ,
ಚೆನ್ನಾಗಿದೆ, ಸೂಪರ್ ಹಿಟ್.
ಚೆನ್ನಾಗಿದೆ, ಸೂಪರ್ ಆಗಿದೆ
ಪೂರ ಎಲ್ಲ
ಸೂಪರ್ ಸೂಪರ್.
ಏನು ಹೇಳಿ, ಸೂಪರ್ ಆಗಿದೆ. ಶಿವರಾಜ್ ಕುಮಾರ್ ಅವ್ರದ್ದು ಫಿಲಮ್ ಅಂತೂ ತುಂಬ ಇಷ್ಟ ನನಗೆ, ತುಂಬ ಖುಷಿ ಆಯಿತು. ಮತ್ತು ಅದು ಹೇಳೋಕ್ಕೆ ಅಂದರೆ ನಾನು ಏನು ಅಂದರೆ ಅದು ಹೇಳೋಕ್ಕೆ ಆಗಲ್ಲ, ಯಾಕೆಂದರೆ ಅವರಷ್ಟು ಜ ಎಷ್ಟೋ ವರ್ಷಗಳು ಮೂವಿ ಮಾಡಿಲ್ಲ, ಈಗ ಅದು ಒಂದು ತೆಗೆದವರೆಲ್ಲ ತುಂಬ ಖುಷಿ ಆಯಿತು.
ಸೂಪರ್ ಜೈ ಶಿವಣ್ಣ ಮೂವಿ ಸಕ್ಕತ್ತಾಗಿದೆ ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
Super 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 movie.
Hattrick hero Shivanna ಅವರು ತುಂಬಾ ಸಖತ್ತಾಗಿ ಅಭಿನಯ ಮಾಡವ್ರೆ. ಫಿಲಮ್ ಹಂಡ್ರೆಡ್ ಡೇಸ್ ಅಂತೂ ಗ್ಯಾರಂಟಿ. ಜೈ ಶಿವರಾಜ್ ಕುಮಾರ್.
ಬಂಗಾರದ ಮನುಷ್ಯ, super hit, real star Upendra fan ಆಗಿ ಹೇಳ್ತೀನಿ. ಬೆಂಕಿ ಮೂವಿ ಮಾತ್ರ ಫುಲ್ ಬೆಂಕಿ, ಸೂಪರ್. ಸ್ಕ್ರೀನ್ ಪ್ಲೇ ಇರ್ಬೋದು, ಡೈರೆಕ್ಷನ್ ಇರ್ಬೋದು, ಆಕ್ಟಿಂಗ್ ಅಂತೂ ವೆರಿ ಇಂಪಾರ್ಟೆಂಟ್, ಸೂಪರ್ ಆಗಿ ಹಾಕಿ.
ಸೂಪರ್, ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. Super super super
super super
super super
super super
super super movie.
Movie ಎಲ್ಲ ಚೆನ್ನಾಗಿದೆ ಸರ್, ಫುಲ್ ಕ್ಲಚ್ ಮೂಮೆಂಟ್ಸೇ ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್, ಕ್ಯಾಶ್ ಮಾಡೋದು ಪಕ್ಕ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಆ ವಯಸ್ಸಲ್ಲಿ ಆ್ಯಕ್ಟಿಂಗ್ ಮಾಡೋದು ನೆಕ್ಸ್ಟ್ ಲೆವೆಲ್ ಲೆಕ್ಕಾಚಾರ. ಆ ಥರ ಆ್ಯಕ್ಟಿಂಗ್ ಯಾರ ಕೈಲೂ ಮಾಡೋಕ್ಕೋಗಿಲ್ಲ. ದೊಡ್ಡ ಮನೆ ಅಂತ ಕರೆಯೋದು ಅದಕ್ಕೇನೆ. ಹಾಂ, ಸಖತ್ತಾಗಿದೆ ಸರ್. ಕ್ಲೈಮ್ಯಾಕ್ಸ್ ಸ್ಟಾರ್ಟಿಂಗ್ ಎಂಟ್ರಿ ಮತ್ತು ಕ್ಲೈಮ್ಯಾಕ್ಸ್ ಎರಡು ನೆಕ್ಸ್ಟ್ ಲೆವೆಲ್ ಲೆಕ್ಕಾಚಾರ. ಖಂಡಿತ ಮಾಡುತ್ತೆ ಸರ್, ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ನೆಕ್ಸ್ಟ್ ಲೆವೆಲ್ ಲೆಕ್ಕಾಚಾರ ಮೂವಿ ಅದು.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಮೂವಿ ಪಕ್ಕ ಹಂಡ್ರೆಡ್ ಓಡುತ್ತೆ. ಶಿವಣ್ಣ ಅವ್ರ acting super, original gangster is back.
ಶಿವರಾಜ್ ಕುಮಾರ್ ಕೆರಿಯರಲ್ಲೇ ಓಮ್ ಬಿಟ್ಟರೆ ಬ್ಲಾಕ್ ಬಸ್ಟರ್ ಮೂವಿ ಆಗುತ್ತೆ ಇದು. ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಹಿಟ್. ಎಲ್ಲ ಬಂದು ನೋಡಬೇಕು ಇಂಥ ಫಿಲಮ್ನ. ಶಿವರಾಜ್ ಕುಮಾರ್ ಮಾಸಿವ್ ಆ್ಯಕ್ಷನ್ ಮೂವಿನ ನೋಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಎಕ್ಸ್ಪೆಷಲಿ ಸಂಭಾಷಣೆ ಅದ್ಭುತವಾಗಿದೆ. ನರ್ತನ್ ಡೈರೆಕ್ಷನ್ನ ಎಲ್ಲರೂ ಕಾಯ್ತೀವಿ. All the best Bhairathi Ranagal.
ತುಂಬ ಚೆನ್ನಾಗೈತೆ ಫಿಲಮು. ಮಫ್ತಿ ಫಸ್ಟ್ನೇ ಎರಡನೇ ಬರಬೇಕಿತ್ತು, ಇದು ಫಸ್ಟ್ನೇದು ಬಂದೈತೆ. ಇದು ಮಸ್ತಿ ಸೆಕೆಂಡ್ನೇದು ಕೊಡಬೇಕಿತ್ತು. ಇದು ಈ ಥರ ಮಾಡ್ಬಿಟ್ಟು ಉಲ್ಟಾ ಮಾಡ್ಬಿಟ್ಟು. ಶಿವನ ಆಕ್ಟಿಂಗ್ ಲುಕ್ಕು, ಅವ್ರ ಆ್ಯಕ್ಟಿಂಗ್ ಸೂಪರ್ ಆಗೈತೆ. ಈ ಥರ ಆ್ಯಕ್ಟಿಂಗ್ ಯಾರ ಕೈಲೂ ಮಾಡೋಕ್ಕೋಗಲ್ಲ, ಯಾವ ಥರ ಬರೋಕ್ಕೋಗಲ್ಲ. ಸೂಪರ್ ಆಗೈತೆ ಫಿಲಮ್.
ಲಾಸ್ಟಲ್ಲಿ ಸರ್, ಲಾಸ್ಟಲ್ಲಿ ಶ್ರೀಮುರಳಿ ಅವ್ರ ಎಂಟ್ರಿ ಮಾತ್ರ ಸೂಪರ್ ಆಗಿದೆ. ಶಿವಣ್ಣ ಅವರ ಒಂದು ಡೈಲಾಗ್ ಇದೆ ಇದರಲ್ಲಿ, ನಾನು ತಾಳ್ಮೆ ಕಳ್ಕೊಳ್ಳೋಕ್ಕಿಂತ ಮುಂಚೆ ತುಂಬ ಜನ ತಲೆ ಕಳ್ಕೊಂಡಿದ್ದಾರೆ ಅಂತ ಶಿವಣ್ಣ ಅವ್ರು ಹೇಳ್ತಾರೆ. Original gangster is back.